ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ, ಹೇಳಿ ಸರ್.
ಮಹೇಂದ್ರ ಒಂದು ಗಾಡಿ ಕಳ್ಸಿದ್ರಲ್ಲ?
ಹೌದು ಸರ್.
ಮಹೇಂದ್ರ ಸೂಪರ್ ಮ್ಯಾಕ್ಸಿಮಮ್?
ಮ್ಯಾಕ್ಸಿಮಮ್.
ಮಾಡಲ್ ಎಷ್ಟು?
ಎರಡು ಸಾವಿರದ ಹನ್ನೆರಡು ಎಂಟು ಸರ್.
ಓನರ್ ಎಷ್ಟಾಗಿದ್ದಾರೆ?
ಓನರು ತರ್ಡ್ ಓನರ್ ಸರ್ ನಾವು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ರನ್ನಿಂಗ್ ಇಲ್ಲ ಸರ್, ಸ್ವಲ್ಪ ಡ್ಯೂ ಅದಾವೆ.
ಅದೇನು ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಾ?
ಅದನ್ನು ಅವ್ರ ಪಾರ್ಟಿ ಹೆಂಗೆ ಅಂತಾರೆ ಹಂಗೆ ಸರ್. ಮಾಡಿಸ್ಕೊಡು ಅಂದರೆ ಮಾಡಿಸ್ಕೊಡುವ, ಇಲ್ಲ ಅವರೇ ಮಾಡ್ಕೊತಾರೆ ಅಂದ್ರೆ ಅವರೇ ಮಾಡ್ಕೊಳ್ಳಿ.
ಲೋನ್ ಇಲ್ಲ ಅಲ್ಲ?
ಲೋನ್ ಏನಿಲ್ಲ ಸರ್, ಎಲ್ಲ ಕ್ಲಿಯರ್ ಇದೆ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಒಂದು ಲಕ್ಷದ ಅರವತ್ತು ಸಾವಿರ ಆಗಿದೆ ಸರ್. ಹಾಂ ಸರ್.
ಟೈರ್ಸ್?
ಟೈರ್ಸು ಎಲ್ಲ ಒಂದು ಫಿಫ್ಟಿ ಪರ್ಸೆಂಟೇಜ್ ಇದೆ ಸರ್.
ತೊಟ್ಟಿ ಎಲ್ಲ ಚೆನ್ನಾಗಿದೆ ಹಿಂದ್ಗಡೆ?
ಹಾಂ, ಎಲ್ಲ ಚೆನ್ನಾಗಿದೆ ಸರ್.
ಇಂಜಿನ್ ಕಂಡೀಷನ್ ಅಣ್ಣ?
ಇಂಜನ್ ಕಂಡೀಷನ್ ಎಲ್ಲ ಒಳ್ಳೆ ಇದೆ ಸರ್.
ಎಷ್ಟು ಕೊಡ್ತದೆ ಮೈಲೇಜ್ ಗಾಡಿ ಇದು?
ಸರ್, ಮೈಲೇಜು ಹದಿನೆಂಟರಿಂದ ಇಪ್ಪತ್ತು ಕೊಡುತ್ತೆ ಸರ್.
ಹನ್ನೆರಡರಿಂದ ಇಪ್ಪತ್ತು.
ಹಾಂ.
ನೀವು ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿಲ್ಲ, ಮ್ಯೂಸಿಕ್ ಪ್ಲೇಯರ್ ಆ ಥರ?
ಏನಿಲ್ಲ ಸರ್, ಏನು ಮಾಡ್ಸಿಲ್ಲ.
ಎಲ್ಲಿ ಲೊಕೇಶನ್ ಗಾಡಿ ಇರೋದು ಇದು?
ಲೊಕೇಶನ್ ಇರೋದು ದಾವಣಗೆರೆ ಸರ್.
ಎಷ್ಟು ಹೇಳ್ತೀರಿ ಅಣ್ಣ ಗಾಡಿಗೆ ರೇಟು?
ಇಲ್ಲ, ಒಂದು ಎಪ್ಪತ್ತು ಹೇಳ್ತಾ ಇದ್ದೀವಿ.
ಒಂದು ಎಪ್ಪತ್ತು?
ಹಾಂ, ಎಲ್ಲ ಅವರೇ ಮಾಡ್ಕೊಳ್ಳೋದಾದ್ರೆ ನೋಡಿ ಮಾತಾಡೋಣ ಸರ್, ನಾವು ಮಾಡಿಕೊಡೋದಾದ್ರೆ ಒಂದು ಎಪ್ಪತ್ತು.
ಎಲ್ಲ ಮಾಡಿಸ್ಕೊಂಡು ಒಂದು ಎಪ್ಪತ್ತು ಹೇಳ್ತಿದ್ರ?
ಹಾಂ.
ಫೈನಲ್ ಅಣ್ಣ?
ಫೈನಲ್ ನೋಡೋಣ ಸರ್, ಏನೋ ಒಂದಿಷ್ಟು ಹೆಚ್ಚು ಕಮ್ಮಿ ಮಾಡಿ ಕೊಡೋಣ.
ಒಂದು ಐದು ಸಾವಿರ ಬಿಡ್ತೀರಾ?
ಹಾಂ ಸರ್, ಬಿಡ್ತೀವಿ.
ಓಕೆ ಓಕೆ ಮಾಡಲ್ ಎಷ್ಟು, ಎರಡು ಸಾವಿರದ?
ಎರಡು ಸಾವಿರದ ಹನ್ನೆರಡು ಎಂಡ್ ಸರ್.
ಹನ್ನೆರಡು ಎಂಡಿಂಗು.
ಹಾಂ.
ಹ್ಞೂ, ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ.
ಹಾಂ, ಓಕೆ ಸರ್.
ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
Okay sir.
Thank you.